ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D four Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಗೈಸ್, I P L ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಆರನೇ match R C B versus Punjab Kings prediction ವಿಡಿಯೋನ ನೀವು ನೋಡ್ತಾ ಇದ್ದೀರಾ. R C B versus Punjab Kings ಯಾರು ಗೆಲ್ತಾರೆ ಇವರಿಬ್ಬರಲ್ಲಿ ಅನ್ನೋದನ್ನ ನೋಡೋದಾದ್ರೆ, ಗೈಸ್, ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತೀರಾ, ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆರ್ ಸಿ ಬಿ ಅಭಿಮಾನಿಗಳೇ ಆಗಿದ್ದಲ್ಲಿ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ. ಗೈಸ್, ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಹಾಗಾಗಿ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆರ್ ಸಿ ಬಿ ತಂಡ ಮೊದಲ ಪಂದ್ಯ csk ಜೊತೆ ಸೋಲನ್ನ ಕಂಡಿದೆ ಅಂತಾನೆ ಹೇಳ್ಬೋದು. ಆದ್ರೆ ಪಂಜಾಬ್ ಕಿಂಗ್ಸ್ ಅವರು ಒಂದು ಬಲಿಷ್ಠ ಗೆಲುವನ್ನ ಕಂಡಿದ್ದಾರೆ, ಅದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಅಂತಾನೆ ಹೇಳ್ಬೋದು. ಗೈಸ್, ಆರ್ ಸಿ ಬಿ ಮತ್ತು ಪಂಜಾಬ್ ಕಿಂಗ್ಸ್ ಎರಡು ತಂಡಗಳು ಇವತ್ತು ಮುಖಾಮುಖಿ ಆಗಲಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರನೆಯ I P L match ಆಗಿರುತ್ತೆ. ಅದು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಲ್ಲಿ ನಡೀತಿದೆ. ಆರ್ ಸಿ ಬಿ ಮೊದಲ ಪಂದ್ಯ csk ವಿರುದ್ಧ ಸೋತ ನಂತರ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಅವ್ರನ್ನ ನೋಡೋಕೆ ಸ್ವಲ್ಪ ಬೇಜಾರಾಗ್ತಿದೆ. ಆದ್ರೆ pbks ಅಂದ್ರೆ ಪಂಜಾಬ್ ಅವರು ಡೆಲ್ಲಿ ವಿರುದ್ಧ ಗೆದ್ದು ಸ್ಟ್ರಾಂಗ್ ಆಗಿನೇ ಬರ್ತಾ ಇದ್ದಾರೆ. ಅವರ ಪೊಸಿಷನ್ ಕೂಡ ಒಳ್ಳೆ ಸ್ಥಾನದಲ್ಲಿದೆ ಅಂತಾನೆ ಹೇಳ್ಬೋದು. ಗೈಸ್, ಈ ಒಂದು ಪಿಚ್ ರಿಪೋರ್ಟ್ಸ್ ನ ಹೇಳೋದಾದ್ರೆ ನಮ್ಮ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬ್ಯಾಟಿಂಗ್ ಯಾರೇ ಆಡಿದ್ರು ಕೂಡ ಒಂದು ದೊಡ್ಡ ಸ್ಕೋರ್ ಆಗುತ್ತೆ ಅಂತ ಪಕ್ಕ ಹೇಳ್ತೀನಿ. ಬ್ಯಾಟಿಂಗ್ ಪಿಚ್ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗೆ ಹೇಳೋದೇ ಬೇಡ, ರುಬ್ಬೋದಂತೂ ಪಕ್ಕ ಇವತ್ತು ಪಂಜಾಬ್ ಕಿಂಗ್ಸ್ನ. ಬೌಂಡ್ರಿ ಲೈನ್ ಕೂಡ ಚಿಕ್ಕದಾಗಿದೆ ಮತ್ತೆ ಫಾಸ್ಟ್ ಔಟ್ಫೀಲ್ಡ್ ಕೂಡ ಇದೆ. ಗೈಸ್, ಬ್ಯಾಟಿಂಗ್ ಆದ್ರೂ ಮಾಡ್ಲಿ, ಇಲ್ಲಿ ಬಾಲಿಂಗ್ ಆದ್ರೂ ಮಾಡ್ಲಿ, ಈ ಒಂದು ಪಿಚ್ ಎಷ್ಟು ಹೊಡೆದ್ರು ಕಮ್ಮಿನೇ ಈ ಒಂದು ಪಿಚ್ಚಲ್ಲಿ. ಮೊದಲು ಬ್ಯಾಟಿಂಗ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ತಂಡ ಟೂ ಹಂಡ್ರೆಡ್ ಪ್ಲಸ್ ರನ್ಸ್ನ ಹೊಡಿಬೇಕಾಗುತ್ತೆ. Best players of the match ಅಂದ್ರೆ ಬೆಸ್ಟ್ ಪ್ಲೇಯರ್ಸ್ ಯಾರು ಅಂತ ನೋಡೋದಾದ್ರೆ ನಮ್ಮ ಆರ್ ಸಿ ಬಿ ಒಂದು ಟೀಮಲ್ಲಿ ಬ್ಯಾಟರ್ಸ್ ಅಲ್ಲಿ ಬರೋದಾದ್ರೆ ವಿರಾಟ್ ಕೊಹ್ಲಿ ಅವರು R C B versus C S K ವಿರುದ್ಧ ಆರ್ ಸಿ ಅಂದ್ರೆ csk ವಿರುದ್ಧ ಸೋತ ನಂತರ ಅವರು ಓಪನರ್ ಆಗಿ ಬಂದಿದ್ರು csk ಮ್ಯಾಚಲ್ಲಿ. ಇವಾಗ ಚೆನ್ನಾಗಿ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೊಂಡೇ ಬರ್ತಾರೆ ಗುರು. ಯಾಕಂದ್ರೆ ಒಂದು ಸ್ಟ್ರಾಂಗ್ ಕಾಪ್ ಕಾಂಪಿಟೇಷನ್ನ ಕೊಡಬೇಕಾಗತ್ತೆ ಪಂಜಾಬ್ ವಿರುದ್ಧ. ಹಾಗೆ ಪಂಜಾಬ್ನ ವಿರುದ್ಧ ಸ್ಟ್ರಾಂಗ್ ಆಗಿ ಆಡಿ ಗೆಲ್ಲೇಬೇಕಾಗತ್ತೆ. ಗೈಸ್, ಬೆಸ್ಟ್ ಬಾಲರ್ಗೆ ಬರೋದಾದ್ರೆ ಮೊಹಮ್ಮದ್ ಸಿರಾಜ್ ಅವರು ಇದ್ದಾರೆ ಗುರು. ಫಾಸ್ಟ್ ಬಾಲರ್ ಕೂಡ ಹೌದು ಇವರು. ನಮ್ಮ ಆ, ತಮ್ಮ ಎಬಿಲಿಟಿನ ಜನರೇಟ್ ಮಾಡಿಕೊಂಡು ಬರ್ತಾರೆ ಅಂತಾನೆ ಹೇಳ್ಬೋದು. ಆ, ನಮ್ಮ ಆರ್ ಸಿ ಬಿ ತಂಡನ ಗೆಲ್ಸೋಕೆ ಇವರು ಎಲ್ಲ ಸ್ಕಿಲ್ಸ್ನ ಕೂಡ ಅಪ್ಗ್ರೇಡ್ ಮಾಡ್ಕೊಂಡಿರ್ತಾರೆ. ಆರ್ ಸಿ ಬಿ ಫಸ್ಟ್ ವಿನ್ಗೆ ಮತ್ತೆ ಪಾಯಿಂಟ್ಸ್ ಟೇಬಲಲ್ಲಿ ಮೇಲೆ ಆ, ಹೋಗೋಕೆ ಕಾಯ್ತಾ ಇರ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತಾನೆ ಹೇಳ್ಬೋದು. ಗೈಸ್, ಯಾರು ಗೆಲ್ತಾರೆ ಅಂತ ಹೇಳೋದಾದ್ರೆ, ಪ್ರಿಡಿಕ್ಷನ್ ಮಾಡೋದಾದ್ರೆ, ಇದು ಬರೀ ಪ್ರಿಡಿಕ್ಷನ್ ಅಷ್ಟೇ. ಎಲ್ಲರೂ ಪಂಜಾಬ್ ಅನ್ಬೋದು, R C B haters Punjab ಅಂತಾರೆ. ಗೈಸ್, ಆರ್ ಸಿ ಬಿ ಗೆದ್ರು ಸೋತ್ರು ಆರ್ ಸಿ ಬಿನೇ ಪಕ್ಕ. ಇವತ್ತಿನ ಮ್ಯಾಚ್ ಆರ್ ಸಿ ಬಿ ಗೆದ್ದೆ ಗೆಲ್ಲುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಗೈಸ್, ಯಾರೆಲ್ಲ ಆರ್ ಸಿ ಬಿ ಅಭಿಮಾನಿಗಳಿದ್ರೆ ಇವಾಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಗೈಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.